ಸ್ಟೂಡೆಂಟ್ಸ್, ಇವತ್ತು 8ನೇ ತರಗತಿಯ ಗಣಿತ ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳು ಅಧ್ಯಾಯ 2 ಅಭ್ಯಾಸ 2.1ರ ಮೂರು ಲೆಕ್ಕಗಳನ್ನು ಈಗಾಗಲೇ ಕಲ್ತ್ಕೊಂಡಿದ್ದೇವೆ. ಈಗ ನಾಲ್ಕನೇ ಲೆಕ್ಕವನ್ನ ಪ್ರಾರಂಭಿಸೋಣ. ನಾಲ್ಕನೇ ಲೆಕ್ಕ ಹೀಗಿದೆ: 4z plus 3 equals to 6 plus 2z. ಪರಿಹಾರ ನಿಮಗೆಲ್ಲ ಈಗಾಗಲೇ ತಿಳಿದಿದೆ. ಮೊದಲು ಈ ಚರಾಕ್ಷರವುಳ್ಳ ಚರಾಕ್ಷರಗಳನ್ನ ಒಂದ್ ಕಡೆ ತಗೊಳ್ಳೋಣ. 4z minus 2z ಅಂದ್ರೆ ಈ ಬಲಭಾಗದಲ್ಲಿರುವ ಪ್ಲಸ್ 2z ಅನ್ನ ಎಡಭಾಗ ತಗೊಂಡಾಗ ಮೈನಸ್ 2z ಆಗಿದೆ. ಈಕ್ವಲ್ಸ್ ಟು 6 ಹಾಗೆ ಇಟ್ಕೊಳ್ಳಲಾಗಿದೆ. ಈ ಎಡಭಾಗದಲ್ಲಿರುವ ಪ್ಲಸ್ 3 ಬಲಭಾಗಕ್ಕೆ ತಗೊಂಡಾಗ ಮೈನಸ್ 3 ಆಗಿದೆ. ಈಗ 4z minus 2z equals to 6 minus 3 ಆಗಿದೆ. 4z minus 3ನ ಗಣಿತ ಕ್ರಿಯೆ ಮಾಡಿದಾಗ ಪ್ಲಸ್ ಮೈನಸ್ ಮೈನಸ್ ಆಗ್ತದೆ, ಅಂದ್ರೆ ಕಳಿಬೇಕಾಗ್ತದೆ. 4z ಅಲ್ಲಿ 2z ಅನ್ನ ಕಳೆದಾಗ 2z ಉಳಿತದೆ. ಇದರಲ್ಲಿ ದೊಡ್ಡ ಸಂಖ್ಯೆಗೆ ಇರೋ ಚಿಹ್ನೆ ಏನೇ ಇಲ್ಲಿ ಇಡಲಾಗ್ತದೆ. ಈಕ್ವಲ್ಸ್ ಟು 6 ಮೈನಸ್ 3 ಪ್ಲಸ್ ಮತ್ತೆ ಮೈನಸ್ ಮಾಡಿದಾಗ ಮೈನಸ್ ಅಂತ ಬರ್ತದೆ, ಅಂದ್ರೆ ಮೈನಸ್ ಅಂದ್ರೆ ಕಳಿಬೇಕಾಗ್ತದೆ. 6ರಲ್ಲಿ 3ನ್ನ ಕಳೆದಾಗ 3 ಬರ್ತದೆ. ದೊಡ್ಡ ಸಂಖ್ಯೆಗೆ ಯಾವ ಚಿಹ್ನೆ ಇದೆ ಅದೇ ಚಿಹ್ನೆಯನ್ನು ಇಡಲಾಗಿದೆ. ಈಗ 2z equals to 3. ಈಗ z equals to 3 upon 2. ಇಲ್ಲಿ 2 ಗುಣಾಕಾರದಲ್ಲಿ ಇರೋದ್ರಿಂದ ಈ ಕಡೆ ಬಂದಾಗ ಭಾಗಾಕಾರ ಆಗಿದೆ. ಅದನ್ನು ಮತ್ತೆ ಭಾಗಿಸ್ಲಿಕ್ಕೆ ಸಾಧ್ಯವಿಲ್ಲದ್ರಿಂದ z equals to 3 upon 2 ಅಂತ ಉತ್ತರವನ್ನ ತೋರಿಸ್ತಾ ಇದೆ. ಈಗ ಈ ಲೆಕ್ಕವನ್ನ ಪರೀಕ್ಷಿಸಿ ನೋಡೋಣ. ಮೊದಲು ಲೆಕ್ಕವನ್ನು ಬರ್ಕೊಳ್ಳೋಣ. 4z plus 3 equals to 6 plus 2z ಇದು ಲೆಕ್ಕ. ಇದರಲ್ಲಿ z ನ ಬೆಲೆಯನ್ನ 3 ಅಪಾನ್ 2 ಹಾಕೋಣ. 4 z ನ ಬೆಲೆ 3 ಅಪಾನ್ 2 ಪ್ಲಸ್ 3 ಈಕ್ವಲ್ಸ್ ಟು 6 ಹಾಗೆ ಬರ್ಕೊಂಡಿದೆ, ಪ್ಲಸ್ 2 ಹಾಗೆ ಬರ್ಕೊಂಡಿದೆ. Z ಜಾಗದಲ್ಲಿ z ನ ಬೆಲೆ 3 ಅಪಾನ್ 2 ಬರ್ಕೊಂಡಿದೆ. ಈಗ 4 ಮತ್ತೆ 3 ಅಪಾನ್ 2ರ ಮಧ್ಯದಲ್ಲಿ ಗುಣಾಕಾರದ ಚಿಹ್ನೆ ಇದೆ. ನಂತರ ಇಲ್ಲೂ ಸಹ 3 ಅಪಾನ್ 2 ಮತ್ತೆ 2ರ ಮಧ್ಯದಲ್ಲಿ ಗುಣಾಕಾರ ಚಿಹ್ನೆ ಇದೆ. ಆದ್ರಿಂದ 4 into 3 upon 2 bracket close plus 3 equals to 6 plus bracket 2 into 3 upon 2 bracket close ಮಾಡಲಾಗಿದೆ. ಈಗ ಈ 2 ಮತ್ತೆ 4 ಭಾಗ ಹೋಗಿದೆ, 2 ಒಂದ್ಲೆ 2 ಎರಡ್ಲೆ ಭಾಗ ಹೋಗಿದೆ. 3 ಇಂಟು 2 ಮಾಡಿದಾಗ 6 ಬಂದಿದೆ, ಪ್ಲಸ್ 3 ಹಾಗೆ ಇಟ್ಕೊಳ್ಳಲಾಗಿದೆ, ಪ್ಲಸ್ ಈಕ್ವಲ್ಸ್ ಟು 6 ಹಾಗೆ ಬರ್ಕೊಂಡಿದೆ. ಈ ಬ್ರಾಕೆಟ್ ನಲ್ಲಿ 2 ಒಂದ್ಲೆ 2 ಒಂದ್ಲೆ ಭಾಗ ಹೋಗಿರೋದ್ರಿಂದ 3 ಉಳಿದಿದೆ. ಇಲ್ಲಿ ಪ್ಲಸ್ ಮತ್ತೆ ಪ್ಲಸ್ ಗುಣಾಕಾರ ಮಾಡಿದಾಗ ಪ್ಲಸ್ ಬರ್ತದೆ, ಅದರಿಂದ ಪ್ಲಸ್ 3 ಬರ್ಕೊಂಡಿದೆ.
ಈಗ 6 ಮತ್ತೆ 3ನ ಕೂಡಿದಾಗ ಪ್ಲಸ್ ಪ್ಲಸ್ ಮಾಡಿದಾಗ ಪ್ಲಸ್ ಉತ್ತರ ಬರ್ತದೆ. ಆದ್ರಿಂದ ಕೂಡಿಸ್ಬೇಕಾಗ್ತದೆ. 6 ಮತ್ತೆ 3ನ ಕೂಡಿಸಿದಾಗ 9 ಬರ್ತದೆ. ಇಲ್ಲೂ ಪ್ಲಸ್ ಪ್ಲಸ್ ಇರೋದ್ರಿಂದ ಕೂಡಿಸ್ಬೇಕಾಗ್ತದೆ. 6 ಪ್ಲಸ್ 3ನ್ನ ಕೂಡಿಸಿದಾಗ 9 ಬರ್ತದೆ. ಈಗ ಎಡಭಾಗ ಬಲಭಾಗಕ್ಕೆ ಸಮವಾಗಿದೆ ಅಂತ ತೋರಿಸ್ತಾ ಇದೆ. ಆದ್ದರಿಂದ ನಾವು ಮಾಡಿರುವ ಲೆಕ್ಕ 3/2 ಉತ್ತರ ಸರಿಯಾಗಿದೆ. ಈಗ ಐದನೇ ಲೆಕ್ಕವನ್ನ ನೋಡೋಣ. ಐದನೇ ಲೆಕ್ಕ 2x minus 1 equals to 14 minus x. ಪರಿಹಾರ. ಈ ಲೆಕ್ಕವನ್ನು ಹಾಗೆ ಬರ್ಕೊಳ್ಳಲಾಗಿದೆ. 2x minus 1 equals to 14 minus x. ಈಗ ಚರಾಕ್ಷರಗಳನ್ನ ಒಂದ್ ಕಡೆ ತಗೊಂಡಾಗ ಇಲ್ಲಿ 2x ಇದೆ, ಇಲ್ಲಿ ಮೈನಸ್ ಎಕ್ಸ್ ಇದೆ. ಈ ಮೈನಸ್ ಎಕ್ಸ್ ಅನ್ನ ಎಡಭಾಗಕ್ಕೆ ತಗೊಂಡಾಗ ಪ್ಲಸ್ ಎಕ್ಸ್ ಆಗ್ತದೆ. 2x plus x equals to 14 ಹಾಗೆ ಬರ್ಕೊಂಡಿದೆ. ಎಡಭಾಗದಲ್ಲಿರುವ ಮೈನಸ್ ಒಂದನ್ನ ಬಲಭಾಗಕ್ಕೆ ತಗೊಂಡಾಗ ಪ್ಲಸ್ 1 ಆಗ್ತದೆ. ಈಗ 2x plus x equals to 14 minus 1 ಆಗಿದೆ. ಈಗ 2x ಮತ್ತು ಎಕ್ಸ್ ಅನ್ನ ಗಣಿತ ಕ್ರಿಯೆ ಮಾಡಿದಾಗ ಪ್ಲಸ್ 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 ಬರ್ತದೆ, ಅಂದ್ರೆ ಕೂಡಿಸ್ಬೇಕಾಗ್ತದೆ. 2x plus 1 X ಅನ್ನ ಕೂಡಿಸಿದಾಗ 3x ಬರ್ತದೆ. ದೊಡ್ಡ ಸಂಖ್ಯೆಗೆ ಇರೋ ಚಿಹ್ನೆಯನ್ನ 3ಕ್ಕೆ 3x ಗೆ ಇಟ್ಟಾಗಿದೆ. ಈಕ್ವಲ್ಸ್ ಟು ಇಲ್ಲೂ ಪ್ಲಸ್ ಪ್ಲಸ್ ಇದ್ದಾಗ ಪ್ಲಸ್ ಬರ್ತದೆ, ಅಂದ್ರೆ ಕೂಡಿಸ್ಬೇಕಾಗ್ತದೆ. 14 ಪ್ಲಸ್ 1 15 ಆಗಿದೆ. ಈಗ ಎಕ್ಸ್ is equal to 15. ಈ 3 ಎಕ್ಸ್ ಒಂದಿಗೆ ಗುಣಾಕಾರದಲ್ಲಿರೋದ್ರಿಂದ ಈ ಕಡೆ ಬಂದಾಗ ಭಾಗಾಕಾರ ಆಗ್ತದೆ. ಇಲ್ಲಿ 3 ಭಾಗ ಹೋಗ್ತದೆ. 3 ಒಂದ್ಲೆ 3 ಐದ್ಲೆ 15. ಈಗ ಎಕ್ಸ್ is equal to 5 ಉತ್ತರ ಬಂದಿದೆ. ಇದನ್ನ ಪರೀಕ್ಷೆ ಮಾಡಿ ನೋಡೋಣ. ಈ ಲೆಕ್ಕವನ್ನು ಬರ್ಕೊಳ್ಳೋಣ. 2x minus 1 equals to 14 minus x. ಈಗ ಎಕ್ಸ್ ನ ಬೆಲೆ 5ನ್ನ ಎಕ್ಸ್ ಜಾಗದಲ್ಲಿ ಅಳವಡಿಸೋಣ. 2 ಇಂಟು 5, ಎಕ್ಸ್ ನ ಬೆಲೆ 5 ಮೈನಸ್ 1 ಈಕ್ವಲ್ಸ್ ಟು 14 ಮೈನಸ್ ಎಕ್ಸ್ ನ ಬೆಲೆ 5. ಈಗ 5 ಇಂಟು 2 10 ಆಗಿದೆ. ಮೈನಸ್ 1 ಈಕ್ವಲ್ಸ್ ಟು 14 ಮೈನಸ್ 9, ಪ್ಲಸ್ ಮೈನಸ್ ಮೈನಸ್ ಅಂದ್ರೆ ಕಳಿಬೇಕಾಗಿದೆ. 14ರಲ್ಲಿ 5 ಹೋದ್ರೆ 9. ದೊಡ್ಡ ಸಂಖ್ಯೆ ಇರೋ ಚಿಹ್ನವನ್ನೇ ಇದಕ್ಕೆ ಕೊಡಲಾಗಿದೆ. ನೆಕ್ಸ್ಟ್ ಸ್ಟೆಪ್ ಅಲ್ಲಿ 10 ಮೈನಸ್ 1 ಪ್ಲಸ್ ಮೈನಸ್ ಮೈನಸ್ ಅಂದ್ರೆ ಕಳಿಬೇಕಾಗಿದೆ. 10ರಲ್ಲಿ ಒಂದನ್ನ ಕಳೆದಾಗ 9 ಬರ್ತದೆ. ದೊಡ್ಡ ಸಂಖ್ಯೆ ಯಾವ ಚಿಹ್ನೆ ಇದೆ ಅದೇ ಚಿಹ್ನೆಯನ್ನ ಇದಕ್ಕೆ ಇಡಲಾಗಿದೆ. ಇಲ್ಲಿ 9ಕ್ಕೆ ಗಣಿತ ಕ್ರಿಯೆ ಮಾಡ್ಲಿಕ್ಕೆ ಏನು ಇಲ್ಲದ್ರಿಂದ ಅದು ಹಾಗೆ ಇಡಲಾಗಿದೆ. ಈಗ ನಮಗೆ ಎಡಭಾಗ ಬಲಭಾಗಕ್ಕೆ ಸಮವಾಗಿ ತೋರಿಸಿದೆ. ಆದ್ರಿಂದ ನಮ್ಮ ಮಾಡಿರೋ ಲೆಕ್ಕ ಎಕ್ಸ್ is equal to 5 ಸರಿಯಾಗಿದೆ. ಈಗ ಆರನೇ ಲೆಕ್ಕವನ್ನು ನೋಡೋಣ. ಆರನೇ ಲೆಕ್ಕ 8x plus 4 equals to 3 bracket x minus 1 bracket close plus 7. ಇದನ್ನ ಸ್ವಲ್ಪ ಚೆನ್ನಾಗಿ ಗಮನಿಸಿ ನೋಡಿ, ಇದು ವಿಭಿನ್ನವಾದ ಗಣಿತವಾಗಿದೆ. ಪರಿಹಾರ 8x plus 4 equals to 3 bracket x plus 1 bracket close plus 7 ಅಂತ ಲೆಕ್ಕವನ್ನು ಬರ್ಕೊಳ್ಳಲಾಗಿದೆ. ಇಲ್ಲಿ ಏನಾಗಿದೆ ಅಂದ್ರೆ ಇಲ್ಲಿ ನಮಗೆ ಬ್ರಾಕೆಟ್ನಲ್ಲಿ ಕೆಲವೊಂದು ಅಂಶಗಳನ್ನು ಕೊಟ್ಟಿರೋದ್ರಿಂದ ಇದನ್ನ ನಾವು ಸಂಕ್ಷಿಪ್ತ ಮಾಡ್ಕೊಳ್ಳೋಣ. ಫಸ್ಟ್ 8x plus 4 equals to ಮೂರರಿಂದ ಎಕ್ಸ್ಗೆ ಮೂರರಿಂದ ಒಂದಕ್ಕೆ ಗುಣಿಸಿದಾಗ ಇಷ್ಟು ಬರ್ತದೆ. ಮೂರು ಇಂಟು ಎಕ್ಸ್ ಮೂರು ಎಕ್ಸ್ ಪ್ಲಸ್ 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 ಆಗಿದೆ. ಆಮೇಲೆ ಪ್ಲಸ್ ಮೈನಸ್ ಮೈನಸ್, ಪ್ಲಸ್ ಇಂದ ಮೈನಸ್ ಗುಣಿಸಿದಾಗ ಮೈನಸ್ ಆಗ್ತದೆ. ಮೂರು ಗುಣಿಲೆ ಒಂದು ಮೂರು ಬರ್ತದೆ, ಪ್ಲಸ್ ಏಳು ಹಾಗೆ ಬರ್ಕೊಂಡಿದೆ. ಈಗ ನಾವು ಇದನ್ನ ಸಂಕ್ಷೇಪ ಮಾಡಿದಾಗ ಮೂರು ಎಕ್ಸ್ ಮೈನಸ್ ಒಂದು ಮೈನಸ್ ಮೂರು ಬಂದಿದೆ. ಈಗ ನೆಕ್ಸ್ಟ್ ಎಂಟು ಎಕ್ಸ್ ಮೈನಸ್ ಮೂರು ಎಕ್ಸ್ ಅಂದ್ರೆ ಈ ಚರಾಕ್ಷರವನ್ನ ಬಲ ಎಡಭಾಗಕ್ಕೆ ತಗೊಂಡಾಗ ಪ್ಲಸ್ ಮೂರು ಎಕ್ಸ್ ಇದ್ದು ಮೈನಸ್ ಮೂರು ಎಕ್ಸ್ ಆಗಿದೆ, ಈಕ್ವಲ್ಸ್ ಟು ಮೈನಸ್ ಮೂರು ಇದನ್ನ ಹಾಗೆ ಬರ್ಕೊಂಡಿದೆ, ಪ್ಲಸ್ ಏಳು ಹಾಗೆ ಬರ್ಕೊಂಡಿದೆ. ಈ ಪ್ಲಸ್ ನಾಲ್ಕನ್ನ ಬಲಭಾಗಕ್ಕೆ ತಗೊಂಡ ಮೈನಸ್ ನಾಲ್ಕು ಆಗಿದೆ. ಈಗ ಎಂಟು ಎಕ್ಸ್ ಮೈನಸ್ ಮೂರು ಎಕ್ಸ್ ಪ್ಲಸ್ ಮೈನಸ್ ಮೈನಸ್ ಮಾಡಬೇಕಾಗ್ತದೆ. ಎಂಟು ಎಕ್ಸ್ ಅಲ್ಲಿ ಮೂರು ಎಕ್ಸ್ ಅನ್ನ ಕಳೆದಾಗ ಐದು ಎಕ್ಸ್ ಬರ್ತದೆ. ಇದಕ್ಕೆ ದೊಡ್ಡ ಸಂಖ್ಯೆ ಯಾವ ಚಿಹ್ನೆ ಇದೆ ಅದೇ ಚಿಹ್ನೆಯನ್ನ ಕೊಡಲಾಗಿದೆ. ಈಕ್ವಲ್ಸ್ ಟು ಇಲ್ಲಿ ಎರಡು ಸಂಖ್ಯೆಗಳನ್ನ ಗಣಿತ ಕ್ರಿಯೆ ಮಾಡಿಕೊಂಡಾಗ ನಾನು ಅದರ ಉತ್ತರದಿಂದ ಮೂರನೇ ಸಂಖ್ಯೆಯನ್ನ ಮಾಡಬೇಕಾಗ್ತದೆ. ಈಗ ನಾವು ಏನ್ ಮಾಡೋಣ, ಇದು ಮೈನಸ್ ಮೂರು ಮೈನಸ್ ನಾಲ್ಕು ಒಂದೇ ಚಿಹ್ನೆ ಆಗಿರೋದ್ರಿಂದ ಇದು ಫಸ್ಟ್ ಮಾಡ್ಕೊಳ್ಳೋಣ. ಮೈನಸ್ ಮೈನಸ್ ಅಂದ್ರೆ ಪ್ಲಸ್ ಮಾಡ್ಬೇಕಾಗ್ತದೆ. ಅವಾಗ ಮೈನಸ್ ಮೂರು ಮೈನಸ್ ನಾಲ್ಕನ್ನ ಪ್ಲಸ್ ಮಾಡಿದ್ರೆ ಏಳು ಬರ್ತದೆ. ದೊಡ್ಡ ಸಂಖ್ಯೆಗೆ ಇರೋ ಚಿಹ್ನೆಯನ್ನ ಕೊಡಲಾಗಿದೆ. ಈಗ ಪ್ಲಸ್ ಏಳು ಉಳಿದಿದೆ, ಅದನ್ನ ಹಾಗೆ ಬರ್ಕೊಂಡಿದೆ. ಈಗ ಐದು ಎಕ್ಸ್ is equal to ಸೊನ್ನೆ ಅಂದ್ರೆ ಪ್ಲಸ್ ಏಳು ಮೈನಸ್ ಏಳನ್ನ ಗಣಿತ ಕ್ರಿಯೆ ಮಾಡಿದಾಗ ನಮಗೆ ಸೊನ್ನೆ ಬರ್ತದೆ. ಅಂದ್ರೆ ಮೈನಸ್ ಪ್ಲಸ್ ಅನ್ನ ಮಾಡಿದಾಗ ಮೈನಸ್ ಅಂತ ಬರ್ತದೆ, ಅಂದ್ರೆ ಕಳಿಬೇಕು ಅಂತ ತೋರಿಸ್ತದೆ. ಅವಾಗ ಏಳರಲ್ಲಿ ಏಳು ಕಳೆದಾಗ ಸೊನ್ನೆ ಬರ್ತದೆ. ಈಗ next x is equal to ಸೊನ್ನೆ ಅಪಾನ್ ಐದು. ಈ ಗುಣಾಕಾರದಲ್ಲಿರೋ ಐದು ಈ ಕಡೆ ಬಂದಾಗ ಬಲಗಾಲ ಬಂದಾಗ ಭಾಗಾಕಾರ ಆಗ್ತದೆ. ಅವಾಗ ಐದರಿಂದ ಸೊನ್ನೆ ಭಾಗಿಸಿದಾಗ ಸೊನ್ನೆನೇ ಬರ್ತದೆ. ಆದ್ರಿಂದ ಎಕ್ಸ್ ನ ಉತ್ತರ ಸೊನ್ನೆ ಅಂತ ಬಂದಿದೆ. ಈ ಲೆಕ್ಕವನ್ನ ಈಗ ಪರೀಕ್ಷಿಸಿ ನೋಡೋಣ. ಮೊದಲು ಲೆಕ್ಕ ಬರ್ಕೊಳ್ಳೋಣ. ಎಂಟು ಎಕ್ಸ್ ಪ್ಲಸ್ ನಾಲ್ಕು ಈಕ್ವಲ್ಸ್ ಟು ಮೂರು ಬ್ರಾಕೆಟ್ ಎಕ್ಸ್ ಮೈನಸ್ ಒಂದು ಬ್ರಾಕೆಟ್ ಕ್ಲೋಸ್ ಪ್ಲಸ್ ಏಳು. ಈಗ ಎಕ್ಸ್ ನ ಬೆಲೆಯನ್ನು ಹಾಕಿದಾಗ ಎಕ್ಸ್ ನ ಬೆಲೆ ಸೊನ್ನೆ, ಸೊನ್ನೆಯನ್ನ ಹಾಕಿದಾಗ ಎಕ್ಸ್ ಜಾಗದಲ್ಲಿ ಹಾಕೋಣ. ಎಂಟು ಇಂಟು ಎಕ್ಸ್ ಅಂದ್ರೆ ಸೊನ್ನೆ ಪ್ಲಸ್ ನಾಲ್ಕು ಹಾಗೆ ಬರ್ಕೊಂಡಿದೆ, is equal to ಮೂರು ಹಾಗೆ ಬರ್ಕೊಂಡಿದೆ. ಎಕ್ಸ್ ನ ಬೆಲೆ ಸೊನ್ನೆಯನ್ನ ಬರ್ತಿದೆ, ಮೈನಸ್ ಒಂದನ್ನ ಹಾಗೆ ಬರ್ಕೊಂಡಿದೆ, ಪ್ಲಸ್ ಏಳನ್ನ ಹಾಗೆ ಬರ್ಕೊಂಡಿದೆ. ಈಗ ನೆಕ್ಸ್ಟ್ ಸ್ಟೆಪ್ ನಲ್ಲಿ ಎಂಟರಿಂದ ಸೊನ್ನೆಗೆ ಗುಣಿಸಿದಾಗ ಸೊನ್ನೆ ಬರ್ತದೆ, ಪ್ಲಸ್ ನಾಲ್ಕು, ಮೂರರಿಂದ ಸೊನ್ನೆ ಗುಣಿಸಿದಾಗ ಸೊನ್ನೆ ಬಂದಿದೆ, ಪ್ಲಸ್ ಮೈನಸ್ ಮೈನಸ್ ಆಗಿದೆ. ಪ್ಲಸ್ ಮೈನಸ್ ಅನ್ನ ಗುಣಿಸಿದಾಗ ಮೈನಸ್ ಬರ್ತದೆ. ಮೂರು ಗುಣಿಲೆ ಒಂದು ಮಾಡಿದಾಗ ಮೂರು ಬರ್ತದೆ, ಪ್ಲಸ್ ಏಳನ್ನ ಹಾಗೆ ಬರ್ಕೊಂಡಿದೆ. ಈಗ ನಾಲ್ಕರಿಂದ ಸೊನ್ನೆ ಕೂಡಿಸಿದಾಗ ನಾಲ್ಕೇ ಬರ್ತದೆ. ಈಕ್ವಲ್ಸ್ ಟು ಮೈನಸ್ ಪ್ಲಸ್ ಮಾಡಿದಾಗ ಮೈನಸ್ ಬರ್ತದೆ, ಅಂದ್ರೆ ಕಳಿಬೇಕಾಗ್ತದೆ.
ಮೈನಸ್ ಮೂರಲ್ಲಿ ಪ್ಲಸ್ ಏಳನ್ನು ಕಳೆದಾಗ ನಾಲ್ಕು ಬರ್ತದೆ. ದೊಡ್ಡ ಸಂಖ್ಯೆಗಿರೋ ಉತ್ತರವನ್ನೇ ಅದಕ್ಕೆ ಕೊಡಲಾಗಿದೆ. ಈಗ ಎಡಭಾಗ ಬಲಭಾಗಕ್ಕೆ ಸಮವಾಗಿ ಬಂದಿದೆ. ಆದ್ರಿಂದ ಈ ಮಾಡಿರೋ ಲೆಕ್ಕ ಎಕ್ಸ್ is equal to 0 ಸರಿಯಾಗಿದೆ. ಈಗ ಏಳನೇ ಲೆಕ್ಕವನ್ನು ನೋಡೋಣ. ಏಳನೇ ಲೆಕ್ಕ ಎಕ್ಸ್ is equal to ನಾಲ್ಕು ಅಪಾನ್ ಐದು ಇಂಟು ಬ್ರಾಕೆಟ್ ಎಕ್ಸ್ ಪ್ಲಸ್ 10 bracket close. ಇದು ಇನ್ನೂ ಸ್ವಲ್ಪ ವಿಭಿನ್ನವಾಗಿದೆ, ಇದನ್ನು ಸರಿಯಾಗಿ ಗಮನಿಸಿ ನೋಡಿ. ಈಗ ಪರಿಹಾರ ಲೆಕ್ಕವನ್ನು ಬರ್ಕೊಳ್ಳೋಣ. ಎಕ್ಸ್ is equal to ನಾಲ್ಕು ಅಪಾನ್ ಐದು ಇಂಟು ಬ್ರಾಕೆಟ್ ಎಕ್ಸ್ ಪ್ಲಸ್ 10 bracket close. ಈಗ ನಾವು ಇಲ್ಲಿ ಭಾಗಾಕಾರದಲ್ಲಿರುವ ಐದನ್ನ ಈ ಕಡೆ ತಗೊಂಡಾಗ ಎಕ್ಸ್ ಗೆ ಗುಣಾಕಾರ ಆಗ್ತದೆ. ಎಕ್ಸ್ ಇಂಟು ಐದು ಆಗಿದೆ, ಈಕ್ವಲ್ಸ್ ಟು ಈಗ ಇಲ್ಲಿ ಉಳಿದಿರೋದು ನಾಲ್ಕು ಇಂಟು ಬ್ರಾಕೆಟ್ ಎಕ್ಸ್ ಪ್ಲಸ್ 10 bracket close. ಈಗ ನೆಕ್ಸ್ಟ್ ಸ್ಟೆಪ್ ಅಲ್ಲಿ ಐದು ಮತ್ತೆ ಎಕ್ಸ್ ಅನ್ನ ಗುಣಿಸಿದಾಗ ಐದು ಎಕ್ಸ್ ಆಗ್ತದೆ, ಈಕ್ವಲ್ ಟು ನಾಲ್ಕರಿಂದ ಎಕ್ಸ್ ಗುಣಿಸಿದಾಗ ನಾಲ್ಕು ಎಕ್ಸ್ ಬರ್ತದೆ. Plus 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 ಅನ್ನ ಗುಣಿಸಿದಾಗ ಪ್ಲಸ್ ಎ ಬಂದಿದೆ. ಈಗ ಇಲ್ಲಿ ಪ್ಲಸ್ ಪ್ಲಸ್ ಅನ್ನ ಗುಣಿಸಿದಾಗ ಪ್ಲಸ್ ಬರ್ತದೆ. ನಾಲ್ಕು ಇಂಟು 10 ಮಾಡಿದಾಗ 40 ಬರ್ತದೆ. ಈಗ ಇಲ್ಲಿ ಐದು ಎಕ್ಸ್ ಇದೆ, ಇಲ್ಲೊಂದು ಚರಾಕ್ಷರ ನಾಲ್ಕು ಎಕ್ಸ್ ಇದೆ. ಈ ನಾಲ್ಕು ಎಕ್ಸ್ ಅನ್ನ ಎಡಗಡೆಗೆ ತಗೊಳ್ಳೋಣ. ಐದು ಎಕ್ಸ್ ಮೈನಸ್ ಪ್ಲಸ್ ಇರೋದ್ರಿಂದ ಈ ಕಡೆ ಬಂದಾಗ ಮೈನಸ್ ನಾಲ್ಕು ಎಕ್ಸ್ ಆಗಿದೆ, ಈಕ್ವಲ್ ಟು ಇಲ್ಲಿ ಉಳಿದಿದೆ 40. ಈ ಎಕ್ಸ್ is equal to ಅಂದ್ರೆ ಪ್ಲಸ್ ಮೈನಸ್ ಮೈನಸ್ ಆಗ್ತದೆ, ಅಂದ್ರೆ ಕಳಿಬೇಕಾಗ್ತದೆ. ಐದು ಎಕ್ಸ್ ಅಲ್ಲಿ ನಾಲ್ಕು ಎಕ್ಸ್ ಅನ್ನ ಕಳೆದಾಗ ಒಂದ್ ಎಕ್ಸ್ ಉಳಿತದೆ. ದೊಡ್ಡ ಸಂಖ್ಯೆಗೆ ಚಿಹ್ನೆ ಇರೋ ಚಿಹ್ನೆ ಇದಕ್ಕೆ ಇಡಲಾಗಿದೆ. ಎಕ್ಸ್ is equal to ಇಲ್ಲಿ 40, ಅಂದ್ರೆ ಎಕ್ಸ್ is equal to 40 ಅಂತ ತೋರಿಸ್ತಾ ಇದೆ. ಈ ಲೆಕ್ಕವನ್ನ ಪರೀಕ್ಷಿಸಿ ನೋಡೋಣ. ಮೊದಲು ಲೆಕ್ಕ ಬರ್ಕೊಳ್ಳೋಣ. ಎಕ್ಸ್ is equal to ನಾಲ್ಕು ಅಪಾನ್ ಐದು ಇಂಟು ಬ್ರಾಕೆಟ್ ಎಕ್ಸ್ ಪ್ಲಸ್ 10 bracket close. ಇಲ್ಲಿ ಎಕ್ಸ್ ನ ಬೆಲೆ 40ನ್ನ ಅಳವಡಿಸೋಣ. ಎಕ್ಸ್ ಬೆಲೆ 40 ಬರೆಯಲಾಗಿದೆ, ಈಕ್ವಲ್ ಟು ನಾಲ್ಕು ಅಪಾನ್ ಐದು. ಇಲ್ಲಿ ಮತ್ತೆ ಎಕ್ಸ್ ಬೆಲೆಯನ್ನ 40 ಬರೆದಿದೆ, ಪ್ಲಸ್ 10 ಬ್ರಾಕೆಟ್ ಕ್ಲೋಸ್. ಈಗ 40 ಈಕ್ವಲ್ಸ್ ಟು ನಾಲ್ಕು ಅಪಾನ್ ಐದು. ಈ ಬ್ರಾಕೆಟ್ ಅಲ್ಲಿ ಇರೋದನ್ನ ಮೊದಲು ಮಾಡ್ಕೊಳ್ಬೇಕಾಗ್ತದೆ. 40 ಪ್ಲಸ್ 10 ಕೂಡಿಸಿದಾಗ 50 ಬಂದಿದೆ, ಅಂದ್ರೆ ನಾಲ್ಕು ಅಪಾನ್ ಐದು ಇಂಟು ಐವತ್ತಾಗಿದೆ. ಈಗ 40 ಹಾಗೆ ಬರ್ಕೊಳ್ಳೋದು, is equal to ಇಲ್ಲಿ ಭಾಗ ಹೋಗ್ತದೆ, ಐದು ಒಂದ್ಲೆ ಐದು ಹತ್ಲೆ 50. ಈಗ 10 ಇಂಟು ನಾಲ್ಕು 40 ಬಂದಿದೆ, ಹತ್ನಾಲ್ಕಲೆ 40 ಬಂದಿದೆ. ಈಗ ಎಡಭಾಗ ಬಲಭಾಗಕ್ಕೆ ಸಮವಾಗಿದೆ ಅಂತ ತೋರಿಸ್ತಾ ಇದೆ. ಆದ್ರಿಂದ ನಾವು ಮಾಡಿರೋ ಲೆಕ್ಕ ಎಕ್ಸ್ is equal 40 ಸರಿಯಾಗಿದೆ. ಈಗ ಎಂಟನೇ ಲೆಕ್ಕವನ್ನು ನೋಡೋಣ. ಎಂಟನೇ ಲೆಕ್ಕ ಎರಡು ಎಕ್ಸ್ ಅಪಾನ್ ಮೂರು ಪ್ಲಸ್ ಒಂದು ಈಕ್ವಲ್ಸ್ ಟು ಏಳು ಎಕ್ಸ್ ಅಪಾನ್ 15 ಪ್ಲಸ್ ಮೂರು. ಈಗ ಬೇರೆ ಬೇರೆ ತರ ಲೆಕ್ಕಗಳು ಬರ್ತಾ ಇದ್ದಾವೆ, ಇದನ್ನ ಸರಿಯಾಗಿ ಗಮನಿಸಿ ನೋಡಿ. ಈಗ ಲೆಕ್ಕವನ್ನು ಬರ್ಕೊಳ್ಳೋಣ. ಪರಿಹಾರ ಎರಡು ಎಕ್ಸ್ ಅಪಾನ್ ಮೂರು ಪ್ಲಸ್ ಒಂದು ಈಕ್ವಲ್ಸ್ ಟು ಏಳು ಎಕ್ಸ್ ಅಪಾನ್ 15 ಪ್ಲಸ್ ಮೂರು. ಈಗ ಲೆಕ್ಕವನ್ನು ಬರ್ಕೊಳ್ಳಲಾಗಿದೆ. ಈಗ ಇಲ್ಲಿ ಇದು ಭಿನ್ನರಾಶಿ ರೂಪದಲ್ಲಿರೋದ್ರಿಂದ ಇದರಲ್ಲಿ ಬೇರೆ ರೀತಿಯ ಲೆಕ್ಕಗಳು ಬರ್ತವೆ. ಈಗ ಎರಡು ಎಕ್ಸ್ ಅಪಾನ್ ಮೂರು ಮೈನಸ್ ಏಳು ಎಕ್ಸ್ ಅಪಾನ್ 15, ಅಂದ್ರೆ ಈ ಏಳು ಎಕ್ಸ್ ಅಪಾನ್ 15 ಪ್ಲಸ್ ಏಳು ಎಕ್ಸ್ ಅಪಾನ್ ಹದಿನೈದರನ್ನ ಬಲಭಾಗಕ್ಕೆ ಎಡಭಾಗಕ್ಕೆ ತಗೊಂಡಾಗ ಮೈನಸ್ ಏಳು ಎಕ್ಸ್ ಅಪಾನ್ 15 ಆಗಿದೆ, ಈಕ್ವಲ್ಸ್ ಟು ಮೂರು ಹಾಗೆ ಬರ್ಕೊಂಡಿದೆ. ಇಲ್ಲಿ ಎಡಭಾಗದಲ್ಲಿರುವ ಪ್ಲಸ್ ಒಂದನ್ನ ಬಲಭಾಗ ತಗೊಂಡಾಗ ಮೈನಸ್ ಒಂದಾಗಿದೆ. ಈಗ ಅಲ್ಲಿ 3 15 ಛೇದದಲ್ಲಿ ಬಂದಿರೋದ್ರೆ ಇದರ ಲಾಸಾವನ್ನ ತೆಗಿಬೇಕಾಗ್ತದೆ. ಲಾಸಾಹ 3 ಮತ್ತೆ 15ರ ಲಾಸಾವನ್ನು ತಗೊಂಡ ಈಗಾಗಲೇ ಲಾಸಾಹ ತೆಗೆಯೋದನ್ನ ನೀವು ಆಗ್ಲೇ ನೀವು ಹಿಂದಿನ ತರಗತಿಯಲ್ಲಿ ಕಲ್ತ್ಕೊಂಡಿದ್ದೀರಿ. ಇಂಗ್ಲಿಷ್ ನಲ್ಲಿ LCM ಅಂತ ಹೇಳ್ತಾರೆ. ಈಗ ಮೂರರಿಂದ ಭಾಗಿಸಿದಾಗ ಮೂರು ಒಂದ್ಲೆ ಮೂರು, ಮೂರು ಐದ್ಲೆ 15. ನಂತರ ಐದರಿಂದ ಭಾಗಿಸಿದಾಗ ಒಂದು ಹಾಗೆ ಬರಲಾಗಿದೆ, ಐದು ಒಂದ್ಲೆ ಐದು. ಈಗ ಮೂರು ಇಂಟು ಐದು ಇಂಟು ಒಂದು ಇಂಟು ಒಂದು, ಮೂರು ಐದ್ಲೆ 15, ಹದಿನೈದು ಒಂದ್ಲೆ 15, ಹದಿನೈದು ಒಂದ್ಲೆ 15. ಈಗ LCM 15 ಬಂದಿದೆ. ಈಗ ಇಲ್ಲಿ 15ನ್ನ ಇಟ್ಕೊಳ್ಳಲಾಗಿದೆ. ಈಗ ಈ ಛೇದದಲ್ಲಿರುವ ಮೂರನ್ನ ಈ LCM ಗೆ ಭಾಗಿಸಿದಾಗ ಮೂರ್ ಐದ್ಲೆ 15 ಅಂದ್ರೆ ಐದು ಬರ್ತದೆ. ಐದನ್ನ ಅಂಶಕ್ಕೆ ಗುಣಿಸಿದಾಗ ಎರಡು ಎಕ್ಸ್ ಇಂಟು ಐದು ಮಾಡಬೇಕಾಗ್ತದೆ. ಮೈನಸ್ ಈ ಛೇದದಲ್ಲಿರುವ 15ರಿಂದ ಈ ಲಾಸಾಕ್ಕೆ ಭಾಗಿಸಿದಾಗ ಹದಿನೈದು ಒಂದ್ಲೆ ಹದಿನೈದು ಒಂದು ಬರ್ತದೆ. ಇದಕ್ಕೆ ಏಳು ಎಕ್ಸ್ ಇಂದ ಗುಣಿಸ್ಬೇಕಾಗ್ತದೆ. ಏಳು ಎಕ್ಸ್ ಇಂಟು ಒಂದು is equal to ಮೂರಲ್ಲಿ ಪ್ಲಸ್ ಮೈನಸ್ ಮಾಡಿದಾಗ ಮೈನಸ್ ಬರ್ತದೆ, ಅಂದ್ರೆ ಕಳಿಬೇಕಾಗ್ತದೆ. ಮೂರಲ್ಲಿ ಒಂದನ್ನು ಕಳೆದಾಗ ಎರಡು ಬರ್ತದೆ. ದೊಡ್ಡ ಸಂಖ್ಯೆಗೆ ಇರೋ ಚಿಹ್ನವನ್ನೇ ಇದಕ್ಕೆ ಕೊಟ್ಟಾಗಿದೆ. ಈಗ ಎರಡು ಎಕ್ಸ್ ಇಂಟು ಐದು ಅಂದ್ರೆ ಐದರಲ್ಲಿ ಹತ್ತು ಎಕ್ಸ್ ಬಂದಿದೆ. ಮೈನಸ್ ಏಳು ಎಕ್ಸ್ ಇಂಟು ಒಂದು ಏಳು ಎಕ್ಸ್ ಆಗಿದೆ. ಅಪಾನ್ 15 ಈಕ್ವಲ್ಸ್ ಟು 2. ಈಗ ನೆಕ್ಸ್ಟ್ ಸ್ಟೆಪ್ ಅಲ್ಲಿ ಪ್ಲಸ್ ಮೈನಸ್ ಮೈನಸ್ ಮಾಡಬೇಕಾಗ್ತದೆ, ಅಂದ್ರೆ ಕಳಿಬೇಕಾಗ್ತದೆ. ಹತ್ತು ಎಕ್ಸ್ ಅಲ್ಲಿ ಏಳು ಎಕ್ಸ್ ಕಳೆದಾಗ ಮೂರು ಎಕ್ಸ್ ಉಳಿತದೆ. ದೊಡ್ಡ ಸಂಖ್ಯೆಗೆ ಇರೋ ಚಿಹ್ನೆಯನ್ನ ಪ್ಲಸ್ ಚಿಹ್ನೆಯನ್ನ ಇದಕ್ಕೆ ಕೊಡಲಾಗಿದೆ. ಅಪಾನ್ 15 ಹಾಗೆ ಬರ್ಕೊಂಡು is equal to 2. ಈಗ ಮೂರು ಎಕ್ಸ್ is equal to 2, 15 ಇಲ್ಲಿ ಭಾಗಾಕಾರದಲ್ಲಿರೋದ್ರಿಂದ ಬಲಭಾಗಕ್ಕೆ ಹೋದಾಗ ಗುಣಾಕಾರ ಆಗ್ತದೆ. ಈಗ ನೆಕ್ಸ್ಟ್ ಮೂರು, ಸಾರಿ, ಎಕ್ಸ್ is equal to, ಈಗ ನೆಕ್ಸ್ಟ್ ಸ್ಟೆಪ್ ಅಲ್ಲಿ ಎಕ್ಸ್ is equal to ಎರಡು ಇಂಟು 15. ಇಲ್ಲಿ ಮೂರು ಗುಣಾಕಾರದಲ್ಲಿರೋದ್ರಿಂದ ಈ ಕಡೆ ಬಂದಾಗ ಭಾಗಾಕಾರ ಆಗ್ತದೆ. ಮೂರು ಒಂದ್ಲೆ ಮೂರು ಐದ್ಲೆ, ಇದು ಭಾಗ ಹೋಗಿದೆ. ಈಗ ಐದು ಇಂಟು ಎರಡು ಮಾಡಿದಾಗ 10 ಬರ್ತದೆ. ಎಕ್ಸ್ is equal to 10 ಉತ್ತರ ಬಂದಿದೆ. ಈಗ ಈ ಲೆಕ್ಕವನ್ನ ಪರೀಕ್ಷಿಸಿ ನೋಡೋಣ. ಮೊದಲು ಲೆಕ್ಕ ಬರ್ಕೊಳ್ಳೋಣ. ಎರಡು ಎಕ್ಸ್ ಅಪಾನ್ ಮೂರು ಪ್ಲಸ್ ಒಂದು ಈಕ್ವಲ್ಸ್ ಟು ಏಳು ಎಕ್ಸ್ ಅಪಾನ್ 15 ಪ್ಲಸ್ ಮೂರು, ಈ ಲೆಕ್ಕ ಬರ್ಕೊಂಡಿದೆ. ಈಗ ಎಕ್ಸ್ನ ಬೆಲೆ 10ನ್ನ ಎಕ್ಸ್ನ ಬೆಲೆ 10ನ್ನು ಈ ಎಕ್ಸ್ ಜಾಗದಲ್ಲಿ ಹಾಕೋಣ. 2 ಇಂಟು 10, ಎಕ್ಸ್ನ ಜಾಗದಲ್ಲಿ 10ನ್ನು ಬರೆದಿದೆ, ಅಪಾನ್ 3 ಪ್ಲಸ್ 1 ಈಕ್ವಲ್ಸ್ ಟು 7 ಎಕ್ಸ್, ಎಕ್ಸ್ನ ಬೆಲೆ 10ನ್ನು ಬರ್ಕೊಂಡಿದೆ, ಅಪಾನ್ 15 ಹಾಗೆ ಬರ್ಕೊಂಡಿದೆ, ಪ್ಲಸ್ 3 ಹಾಗೆ ಬರ್ಕೊಂಡಿದೆ. ಈಗ 10 ಇಂಟು 2 ಮಾಡಿದಾಗ ಹತ್ತೆರಡಲೆ 20, ಅಪಾನ್ 3 ಹಾಗೆ ಬರ್ಕೊಂಡಿದೆ, ಪ್ಲಸ್ 1 ಹಾಗೆ ಬರ್ಕೊಂಡಿದೆ, ಈಕ್ವಲ್ಸ್ ಟು 10 ಇಂಟು 7 70, ಅಪಾನ್ 15 ಪ್ಲಸ್ 3 ಹಾಗೆ ಬರ್ಕೊಂಡಿದೆ. ನಾವು ಒಂದೊಂದೇ ಸ್ಟೆಪ್ಪನ್ನು ಮಾಡ್ಕೊಂಡು ಬರ್ತೀವಿ, ಆದ್ರಿಂದ ಪ್ರತಿಯೊಂದನ್ನು ಹಾಗೆ ಬರ್ಕೊಳ್ಬೇಕಾಗ್ತದೆ. ಯಾವ ಸ್ಟೆಪ್ಪಲ್ಲಿ ಲೆಕ್ಕ ಮಾಡಿದೀವಿ ಅದನ್ನ ಅಷ್ಟೇ ಬರಿಬೇಕಾಗ್ತದೆ, ನಾವು ಬಾಕಿದನ್ನೆಲ್ಲ ಹಾಗೆ ಬರ್ಕೊಳ್ಬೇಕಾಗ್ತದೆ. ಈಗ ಇಲ್ಲಿ ಛೇದದಲ್ಲಿ 3 ಇರೋದ್ರಿಂದ ಇಲ್ಲಿ ಛೇದದಲ್ಲಿ 1 ಅಂತ ತಿಳ್ಕೋಬೇಕು. 3 ಮತ್ತೆ 1 ಒಂದರದ್ದು LCM ತೆಗಿಬೇಕಾಗ್ತದೆ. 3 ಮತ್ತೆ 1ರ LCM ತೆಗೆಯೋಣ. 3 ಒಂದ್ಲೆ 3, 1 ಹಾಗೆ ಬರ್ಕೊಂಡಿದೆ. ಈಗ ಒಂದರಿಂದ ಭಾಗಿಸಿದಾಗ 1 1. ಈಗ 3 ಇಂಟು 1 ಇಂಟು 1 ಇಂಟು 1 ಇದು ಟು 3 ಒಂದ್ಲೆ 3, 3 ಒಂದ್ಲೆ 3, 3 ಒಂದ್ಲೆ 3. ಉತ್ತರ LCM ಲಸ 3 ಬಂದಿದೆ. LCM 3 ಅಂತ ಬರ್ಕೊಂಡಿದೆ. ಈ ಛೇದದಲ್ಲ 3ರಿಂದ ಲಾಸಕ್ಕೆ ಭಾಗಿಸಿದಾಗ 1 ಬರ್ತದೆ. ಈ ಛೇದದಲ್ಲಿರುವ 3ರಿಂದ ಈ ಲಾಸಕ್ಕೆ ಭಾಗಿಸಿದಾಗ 1 ಬರ್ತದೆ. ಆ 1ರಿಂದ 20ಕ್ಕೆ ಗುಣಿಸ್ಬೇಕಾಗ್ತದೆ. 20 ಇಂಟು 1 ಪ್ಲಸ್ ಇದರಲ್ಲಿ ಛೇದದಲ್ಲಿ ಒಂದಿದೆ ಅಂತ ತಿಳ್ಕೊಂಡಿರೋದ್ರಿಂದ 1ರಿಂದ LCM 3ಕ್ಕೆ ಭಾಗಿಸಿದಾಗ 3 ಬರ್ತದೆ. 1 ಇಂಟು 3 ಬರ್ಕೊಳ್ಳಲಾಗಿದೆ. ಈಕ್ವಲ್ಸ್ ಟು ಇಲ್ಲಿ 15 ಇದೆ, ಇಲ್ಲಿ ಒಂದಿದೆ, ಒಂದು ಇದೆ. ಆದ್ರಿಂದ 15 ಮತ್ತೆ 1ನ್ನ LCM ತೆಗೆದಾಗ 15 ಬರ್ತದೆ. 15 ಒಂದ್ಲೆ 15, 1 1 1 1. ಈಗ 15 ಇಂಟು 1 ಇಂಟು 1 ಇಂಟು 1 ಆದಾಗ 15 ಒಂದ್ಲೆ 15 LCM ಬಂದಿದೆ. LCM 15 ಬರ್ಕೊಂಡಿದೆ. ಛೇದದಲ್ಲಿರುವ 15ರಿಂದ ಈ LCM ಭಾಗಿಸಿದಾಗ 1 ಬರ್ತದೆ. ಅದನ್ನ 70ಗೆ ಗುಣಿಸಲಾಗಿದೆ. 70 ಇಂಟು 1 ಬರ್ಕೊಂಡಿದೆ. ಈ ಛೇದದಲ್ಲಿ ಒಂದಿರೋದ್ರಿಂದ 1ರಿಂದ 15ಕ್ಕೆ ಭಾಗಿಸಿದಾಗ 15 ಬರ್ತದೆ. ಈ 3ಕ್ಕೆ 15ರಿಂದ ಗುಣಿಸ್ಬೇಕಾಗ್ತದೆ. ಅದರಿಂದ 3 ಇಂಟು 15 ಅಂತ ಬರ್ಕೊಂಡಿದೆ. ಅಪಾನ್ 15 ಬರ್ದಿದೆ. ಈಗ 20 ಇಂಟು 1 ಮಾಡಿದಾಗ 20 ಬರ್ತದೆ. 3 1 ಇಂಟು 3 ಬರೆದಾಗ 3 ಬರ್ತದೆ. ಅಪಾನ್ 3 ಹಾಗೆ ಬರ್ಕೊಂಡಿದೆ. ಈಕ್ವಲ್ಸ್ ಟು 70 ಇಂಟು 1 ಮಾಡಿದಾಗ 70 ಬರ್ತದೆ. ಪ್ಲಸ್ 3 ಇಂಟು 15 ಬಂದಾಗ ಮಾಡಿದಾಗ 45 ಬರ್ತದೆ. ಅಪಾನ್ 15 ಹಾಗೆ ಬರ್ಕೊಂಡಿದೆ. ಈಗ ನೆಕ್ಸ್ಟ್ ಸ್ಟೆಪ್ ಅಲ್ಲಿ ಪ್ಲಸ್ ಪ್ಲಸ್ ಅನ್ನ ಮಾಡಿದಾಗ ಪ್ಲಸ್ ಬರ್ತದೆ, ಅಂದ್ರೆ ಕೂಡಿಸ್ಬೇಕಾಗ್ತದೆ. 20 ಮತ್ತೆ 3ನ್ನು ಕೂಡಿಸಿದಾಗ 23 ಆಗ್ತದೆ. ಅಪಾನ್ 3 ಹಾಗೆ ಬರ್ಕೊಂಡಿದೆ. Is equal to plus plus ಅನ್ನ ಮಾಡಿದಾಗ ಪ್ಲಸ್ ಬರ್ತದೆ, ಅಂದ್ರೆ ಕೂಡಿಸ್ಬೇಕಾಗುತ್ತೆ. 70 ಪ್ಲಸ್ 45 ಕೂಡಿಸಿದಾಗ 115 ಬರ್ತದೆ. ಅಪಾನ್ 15 ಹಾಗೆ ಬರ್ಕೊಂಡಿದೆ. ಈಗ 23 ಅಪಾನ್ 3 ಹಾಗೆ ಬರ್ಕೊಂಡಿದೆ. ಯಾಕಂದ್ರೆ ಇಲ್ಲಿ ಮಾಡ್ಲಿಕ್ಕೆ ಯಾವುದೇ ಗಣಿತ ಕ್ರಿಯೆಗಳು ಇರೋದಿಲ್ಲ, ಅದಕ್ಕೆ 23 ಅಪಾನ್ 3 ಹಾಗೆ ಬರ್ಕೊಂಡಿದೆ. ಈಕ್ವಲ್ಸ್ ಟು ಇಲ್ಲಿ ಇದು ಭಾಗವಾಗುತ್ತೆ 15, 5 ಮೂರ್ಲೆ 15, ಐದು ಇಪ್ಪತ್ತ್ ಮೂರ್ಲೆ 115. ಆದ್ರಿಂದ 23 ಅಪಾನ್ 3 ಬಂದಿದೆ. ಆದ್ರಿಂದ ಎಡಭಾಗ ಬಲಭಾಗಕ್ಕೆ ಸಮ ಅಂತ ತೋರಿಸ್ತಾ ಇದೆ. ಆದ್ರಿಂದ ನಾವು ಮಾಡಿರುವ ಲೆಕ್ಕ x is equal to 10 ಸರಿಯಾಗಿದೆ. ಈಗ ಒಂಬತ್ತನೇ ಲೆಕ್ಕವನ್ನು ನೋಡೋಣ. ಒಂಬತ್ತನೇ ಲೆಕ್ಕ 2y plus 5 upon 3 equals to 26 upon 3 minus y ಅಂತ ಕೊಟ್ಟಿದೆ. ಪರಿಹಾರ 2y plus 5 upon 3 equals to 26 upon 3 minus y ಅಂತ ಬರ್ಕೊಂಡಿದೆ. ಈಗ ನೆಕ್ಸ್ಟ್ ಸ್ಟೆಪ್ ನಲ್ಲಿ ಈ ಚರಾಕ್ಷರ 2y ಇದೆ, ಇಲ್ಲಿ ಮೈನಸ್ ವೈ ಇದೆ. ಈ ಮೈನಸ್ ವೈ ನ ಬಲ ಎಡಭಾಗಕ್ಕೆ ತಗೊಂಡಾಗ ಪ್ಲಸ್ ವೈ ಆಗ್ತದೆ. 2y plus y equals to 26 upon 3 ಹಾಗೆ ಬರ್ಕೊಂಡಿದೆ. ಇಲ್ಲಿರುವ ಎಡಭಾಗದಲ್ಲಿರುವ ಪ್ಲಸ್ 5 ಅಪಾನ್ 3ನ ಬಲಭಾಗಕ್ಕೆ ತಗೊಂಡಾಗ ಮೈನಸ್ 5 ಅಪಾನ್ 3 ಆಗ್ತದೆ. ಈಗ ಇಲ್ಲಿ ಪ್ಲಸ್ ಮತ್ತೆ ಪ್ಲಸ್ ಅನ್ನ ಗಣಿತ ಕ್ರಿಯೆ ಮಾಡಿದಾಗ ಪ್ಲಸ್ ಬರ್ತದೆ, ಅಂದ್ರೆ ಕೂಡಿಸ್ಬೇಕಾಗ್ತದೆ. 2y ಅನ್ನ ವೈಗೆ ಒಂದು ವೈಗೆ ಕೂಡಿಸಿದಾಗ 3y ಬರ್ತದೆ. ಮತ್ತೆ ದೊಡ್ಡ ಸಂಖ್ಯೆಗೆ ಇರೋ ಚಿಹ್ನವನ್ನೇ ಇಲ್ಲಿಗೆ ಕೊಡಲಾಗಿದೆ. ಈಕ್ವಲ್ಸ್ ಟು ಇಲ್ಲಿ 3 ಮತ್ತೆ 3 ಇರೋದ್ರಿಂದ 3ಕ್ಕೆ ಲಾಸ ತೆಗಿಬೇಕಾಗ್ತದೆ. 3 ಮತ್ತೆ 3 ಲಾಸ ಮಾಡಿದಾಗ 3 ಒಂದ್ಲೆ 3 ಒಂದ್ಲೆ, ಅದರಿಂದ 3 ಇಂಟು 1 ಇಂಟು 1 ಅಂದ್ರೆ 3 ಲಾಸ ಬರ್ತದೆ. ಲಾಸನ 3 ಇಟ್ಕೊಂಡಿದೆ. ಈಗ ಛೇದದಲ್ಲಿರುವ 3ರಿಂದ ಲಾಸದ 3ಕ್ಕೆ ಭಾಗಿಸಿದಾಗ 1 ಬರ್ತದೆ. ಒಂದನ್ನ ಅಂಶದಲ್ಲಿರುವ 26ಕ್ಕೆ ಗುಣಿಸ್ಬೇಕಾಗ್ತದೆ. ಅವಾಗ 26 ಒಂದ್ಲೆ 26 ಬರ್ತದೆ. ಈಗ ಈ ಛೇದದಲ್ಲಿರುವ 3ರಿಂದ ಈ ಲಾಸಕ್ಕೆ ಗುಣಿಸಿದಾಗ ಭಾಗಿಸಿದಾಗ ಸಾರಿ ಭಾಗಿಸಿದಾಗ ಛೇದದಲ್ಲಿರುವ 3ರಿಂದ ಲಾಸದಲ್ಲಿರುವ 3ಕ್ಕೆ ಭಾಗಿಸಿದಾಗ 1 ಬರ್ತದೆ. ಆ ಒಂದನ್ನ ಅಂಶದಲ್ಲಿರುವ 5ಕ್ಕೆ ಗುಣಿಸಿದಾಗ 5 ಅಂದ್ರೆ 5 ಬರ್ತದೆ. ನೆಕ್ಸ್ಟ್ 3y is equal to plus minus minus ಬರ್ತದೆ, ಅಂದ್ರೆ ಕಳಿಬೇಕಾಗ್ತದೆ. 26ರಲ್ಲಿ 5 ಕಳೆದಾಗ 21 ಬರ್ತದೆ. ದೊಡ್ಡ ಸಂಖ್ಯೆಗೆ ಇರೋ ಚಿಹ್ನೆಯನ್ನ ಇದಕ್ಕೆ ಕೊಡಲಾಗಿದೆ. ಅಪಾನ್ 3 ಹಾಗೆ ಬರ್ಕೊಂಡಿದೆ. ಈಗ y is equal to 21 upon 3. ಇಲ್ಲಿ ಗುಣಾಕಾರದಲ್ಲಿರುವ 3 ಈ ಕಡೆ ಬಂದು ಬಲಭಾಗಕ್ಕೆ ಬಂದಾಗ ಭಾಗಾಕಾರ ಆಗ್ತದೆ. ಈಗ ಇಲ್ಲಿ ಇದು ಭಾಗ ಹೋಗ್ತದೆ. 3 ಒಂದ್ಲೆ 3 ಏಳ್ಲೆ 21. ಈಗ y is equal to 7 upon 3 ಉತ್ತರ ಬಂದಿದೆ. ಈಗ ಈ ಲೆಕ್ಕವನ್ನ ಪರೀಕ್ಷಿಸಿ ನೋಡೋಣ. ಮೊದಲು ಲೆಕ್ಕವನ್ನು ಬರ್ಕೊಳ್ಳೋಣ. 2y plus 5 upon 3 equals to 26 upon 3 minus y ಅಂತ ಲೆಕ್ಕ ಕೊಟ್ಟಿದೆ. ಈ ಲೆಕ್ಕದಲ್ಲಿ ವೈ ಬೆಲೆ 7/3 ಬರ್ಕೊಳ್ಳೋಣ. 2 ಇಂಟು ವೈ ಜಾಗದಲ್ಲಿ 7/3 ಬರ್ದಿದೆ, ಪ್ಲಸ್ 5/3 ಬರ್ಕೊಂಡಿದೆ, is equal to 26/3 ಬರ್ದಿದೆ, ಮೈನಸ್ ವೈ ಜಾಗದಲ್ಲಿ 7/3 ಬರ್ದಿದೆ. ಈಗ ಇದು ಗುಣಾಕಾರದಲ್ಲಿರೋದ್ರಿಂದ ಏಳೆರಡಲೆ 14/3 ಬರ್ಕೊಂಡಿದೆ, ಪ್ಲಸ್ 5/3 ಹಾಗೆ ಬರ್ತಿದೆ, is equal to 26/3 minus 7/3 ಹಾಗೆ ಬರ್ಕೊಂಡಿದೆ. ಈಗ ನೆಕ್ಸ್ಟ್ ಸ್ಟೆಪ್ ನಲ್ಲಿ ಮೂರು ಮತ್ತೆ ಮೂರು ಮೂರದ LCM ತೆಗೆದಾಗ ಮೂರೊಂದ್ಲೆ ಮೂರೊಂದ್ಲೆ ಮೂರು ಇಂಟು ಒಂದು ಇಂಟು ಒಂದು ಮಾಡಿದಾಗ ಮೂರು ಬರ್ತದೆ. ಈ ಮೂರು LCM ಬರ್ಕೊಂಡಿದೆ. ಈ ಅಂಶ ಛೇದದಲ್ಲಿರುವ ಮೂರರಿಂದ LCM ಗೆ ಭಾಗಿಸಿದಾಗ ಒಂದು ಬರ್ತದೆ. ಒಂದನ್ನ 14ಕ್ಕೆ ಗುಣಿಸಬೇಕಾಗ್ತದೆ. ಆದ್ರಿಂದ 14 ಇಂಟು 1 ಅಂತ ಬರ್ದಿದೆ. ಪ್ಲಸ್ ಈ ಐದು ಬರ್ಕೊಂಡಿದೆ. ಈ ಛೇದದಲ್ಲಿರುವ ಮೂರಿಂದ ಈ LCM ಗೆ ಭಾಗಿಸಿದಾಗ ಒಂದು ಬರ್ತದೆ. ಅದನ್ನ ಅಂಶದಲ್ಲಿರುವ ಐದಕ್ಕೆ ಗುಣಿಸಬೇಕಾಗ್ತದೆ. ಅದರಿಂದ 5 ಇಂಟು 1 ಅಂತ ಬರ್ಕೊಂಡಿದೆ. ಈಕ್ವಲ್ಸ್ ಟು ಇಲ್ಲೂ ಮೂರು ಮೂರು ಇರೋದ್ರಿಂದ ಇದೇ ರೀತಿಯ ಮೂರು ಲಾಸ ಬರ್ತದೆ. ಈ ಛೇದದಲ್ಲಿರುವ ಮೂರಿಂದ ಈ ಲಾಸಕ್ಕೆ ಭಾಗಿಸಿದಾಗ ಒಂದು ಬರ್ತದೆ. ಒಂದನ್ನ ಅಂಶದಲ್ಲಿರುವ 26ಕ್ಕೆ ಗುಣಿಸಬೇಕಾಗ್ತದೆ. ಆದ್ರಿಂದ 26 ಇಂಟು 1 ಅಂತ ಬರ್ಕೊಂಡಿದೆ. ಇಲ್ಲೂ ಸಹ ಛೇದದಲ್ಲಿರುವ ಮೂರರಿಂದ LCM ಮೂರಿಗೆ ಭಾಗಿಸಿದಾಗ ಒಂದು ಬರ್ತದೆ. ಒಂದನ್ನ ಅಂಶದಲ್ಲಿರುವ ಏಳಕ್ಕೆ ಗುಣಿಸಬೇಕಾಗ್ತದೆ. ಆದ್ರಿಂದ 7 ಇಂಟು 1 ಬರ್ಕೊಂಡಿದೆ. ಇಲ್ಲಿ ಹದ್ನಾಲ್ಕು ಒಂದ್ಲೆ ಹದ್ನಾಲ್ಕು, ಹದ್ನಾಲ್ಕರಿಂದ ಒಂದಕ್ಕೆ ಗುಣಿಸಿದಾಗ 14 ಬರ್ತದೆ. ಪ್ಲಸ್ ಐದರಿಂದ ಒಂದಕ್ಕೆ ಗುಣಿಸಿದಾಗ ಐದು ಬರ್ತದೆ. ಅಪಾನ್ ಮೂರು ಹಾಗೆ ಬರ್ಕೊಂಡಿದೆ. ಈಕ್ವಲ್ಸ್ ಟು ಇಲ್ಲಿ 26 ಇಂಟು 1 ಮಾಡಿದಾಗ 26 ಬರ್ತದೆ. 7 ಇಂಟು 1 ಮಾಡಿದಾಗ 7 ಬರ್ತದೆ. ಮೈನಸ್ ಮೈನಸ್ ಅನ್ನು ಹಾಗೆ ಇಡಲಾಗಿದೆ. ಈ ನೆಕ್ಸ್ಟ್ ಸ್ಟೆಪ್ ಅಲ್ಲಿ ಪ್ಲಸ್ ಪ್ಲಸ್ ಬಂದಾಗ ಪ್ಲಸ್ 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 ಬರ್ತದೆ, ಅಂದ್ರೆ ಕೂಡಿಸ್ಬೇಕಾಗ್ತದೆ. 14ನ ಐದಕ್ಕೆ ಕೂಡಿಸಿದಾಗ 19 ಬರ್ತದೆ. ದೊಡ್ಡ ಸಂಖ್ಯೆಗೆ ಇರೋ ಚಿಹ್ನೆಯನ್ನ ಇದಕ್ಕೆ ಕೊಡಲಾಗಿದೆ, ಅಪಾನ್ ಮೂರು. ಈಗ 26 ಮೈನಸ್ 7 ಇದೆ, ಪ್ಲಸ್ ಮೈನಸ್ ಮೈನಸ್ ಬರ್ತದೆ, ಅಂದ್ರೆ ಕಳಿಬೇಕಾಗ್ತದೆ. 26ರಲ್ಲಿ 7 ಕಳೆದಾಗ 19 ಬರ್ತದೆ. ದೊಡ್ಡ ಸಂಖ್ಯೆಗೆ ಇರೋ ಚಿಹ್ನೆಯನ್ನು ಅದಕ್ಕೆ ಕೊಡಲಾಗಿದೆ, ಅಪಾನ್ ಮೂರು ಹಾಗೆ ಬರೆದಿದೆ. ಈಗ ಎಡಭಾಗದಲ್ಲಿರುವ 19 ಅಪಾನ್ ಮೂರು ಬಲಭಾಗದಲ್ಲಿರುವ 19 ಅಪಾನ್ ಮೂರಿಗೆ ಸಮವಾಗಿದೆ ಅಂತ ಹೇಳ್ತಾ ಇದೆ. ಆದ್ರಿಂದ ನಾವು ಮಾಡಿರೋ ಲೆಕ್ಕ y is equal to 7/3 ಸರಿ ಇದೆ. ಈಗ 10ನೇ ಲೆಕ್ಕವನ್ನ ನೋಡೋಣ. 10ನೇ ಲೆಕ್ಕ ಮೂರು ಎಂ ಈಕ್ವಲ್ ಟು ಐದು ಎಂ ಮೈನಸ್ ಎಂಟು ಅಪಾನ್ ಐದು. ಪರಿಹಾರ ಲೆಕ್ಕವನ್ನು ಹಾಗೆ ಬರ್ಕೊಂಡಿದೆ. ಮೂರು ಎಂ ಈಕ್ವಲ್ಸ್ ಟು ಐದು ಎಂ ಮೈನಸ್ ಎಂಟು ಅಪಾನ್ ಐದು.
ಇಲ್ಲಿ ಚರಾಕ್ಷರವಾದ ಪ್ಲಸ್ 5m ಅನ್ನ ಎಡಭಾಗಕ್ಕೆ ತಗೊಂಡಾಗ ಮೈನಸ್ 5m ಆಗ್ತದೆ. 3m minus 5m equals to ಇಲ್ಲಿ ಉಳಿದಿದ್ದು ಮೈನಸ್ 8 ಅಪಾನ್ 5 ಹಾಗೆ ಬರ್ಕೊಂಡಿದೆ. ನಂತರ ಪ್ಲಸ್ 3m minus 5m ಗಣಿತ ಕ್ರಿಯೆ ಮಾಡಿದಾಗ ಪ್ಲಸ್ ಮತ್ತೆ ಮೈನಸ್ ಮಾಡಿದಾಗ ಮೈನಸ್ ಅಂತ ಬರ್ತದೆ. ಕೋಷ್ಟಕದಲ್ಲಿ ನಾನು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಆ ಕೋಷ್ಟಕವನ್ನ ಒಂದು ಆಗಾಗ ನೋಡ್ಕೊಂತ ನೀವು ಮನದಟ್ಟು ಮಾಡ್ಕೋಬಹುದು. ಪ್ಲಸ್ ಮೈನಸ್ ಬಂದಾಗ ಮೈನಸ್ ಬರ್ತದೆ, ಅಂದ್ರೆ ಕಳಿಬೇಕಾಗ್ತದೆ. ಪ್ಲಸ್ 3m ಅಲ್ಲಿ ಮೈನಸ್ 5m ಅನ್ನ ಕಳೆದಾಗ 2m ಬರ್ತದೆ. ಇವೆರಡರಲ್ಲಿ ಯಾವ್ದು ದೊಡ್ಡ ಸಂಖ್ಯೆ ಇದೆಯೋ ಅದೇ ಸಂಖ್ಯೆಯ ಚಿಹ್ನೆಯನ್ನ ಇಲ್ಲಿ ಕೊಡಬೇಕಾಗ್ತದೆ. ಆದ್ರಿಂದ ಮೈನಸ್ 5 ದೊಡ್ಡ ಸಂಖ್ಯೆ ಆಗಿರೋದ್ರಿಂದ ಮೈನಸ್ ಅನ್ನ ಇಲ್ಲಿ ಕೊಡಲಾಗಿದೆ. ಈಕ್ವಲ್ಸ್ ಟು ಮೈನಸ್ 8 ಅಪಾನ್ 5 ಹಾಗೆ ಬರ್ಕೊಳ್ಳಲಾಗಿದೆ. ಈಗ ಈಕ್ವಲ್ಸ್ನ ಎರಡೂ ಭಾಗದಲ್ಲೂ ಎರಡೂ ಸೈಡ್ನಲ್ಲೂ ಮೈನಸ್ ಮೈನಸ್ ಇರೋದ್ರಿಂದ ಇದನ್ನ ಕ್ಯಾನ್ಸಲ್ ಮಾಡಿ ನಾವು 2m equals to 8 upon 5 ಅಂತ ಬರ್ಕೊಂಡಿದೆ. ಈಗ m is equal to 8 upon 5, ಈ ಎರಡು m ಒಂದಿಗೆ ಗುಣಾಕಾರದಲ್ಲಿರೋದ್ರಿಂದ ಬಲಭಾಗಕ್ಕೆ ಬಂದಾಗ ಭಾಗಾಕಾರ ಆಗ್ತದೆ. ಆದ್ರಿಂದ ಇದು ಛೇದದಲ್ಲಿ ಬರ್ಕೊಂಡಿದೆ. ನಂತರ ಇಲ್ಲಿ ಭಾಗ ಹೋಗೋದ್ರಿಂದ 2 1 2, 2 4 8, ಇಲ್ಲಿ 4 ಉಳಿದಿದೆ, ಅಂಶದಲ್ಲಿ 4, ಛೇದದಲ್ಲಿ 5 ಉಳಿದಿದೆ. ಆದ್ರಿಂದ m is equal to 4 upon 5 ಅಂತ ಇದರ ಉತ್ತರ. M ಬೆಲೆ 4 ಅಪಾನ್ 5 ಅಂತ ಬಂದಿದೆ. ಈಗ ಇದನ್ನ ಪರೀಕ್ಷಿಸೋಣ. ಲೆಕ್ಕವನ್ನು ಬರ್ಕೊಳ್ಳೋಣ. 3m equals to 5m minus 8 upon 5. 3m ಅಂದ್ರೆ m ನ ಬೆಲೆ ನಮಗೆ ಬಂದಿರೋದು 4 ಅಪಾನ್ 5 ಬಂದಿದೆ. ಆದ್ರಿಂದ m ಸ್ಥಾನದಲ್ಲಿ 4 ಅಪಾನ್ 5 ಅಂತ ಬರ್ಕೊಂಡಿದೆ. ಈಕ್ವಲ್ಸ್ ಟು 5m ಅಂದ್ರೆ m ನ ಬೆಲೆ 4 ಅಪಾನ್ 5 ಬರ್ಕೊಂಡಿದೆ, ಮೈನಸ್ 8 ಅಪಾನ್ 5 ಬರ್ಕೊಂಡಿದೆ. ಈಗ ಇಲ್ಲಿ ಗುಣಾಕಾರ ಇರೋದ್ರಿಂದ 3 ಗುಣಿಲೆ 4, 3 4 12 ಅಪಾನ್ 5 ಈಕ್ವಲ್ಸ್ ಟು ಇಲ್ಲೂ ಗುಣಾಕಾರ ಇರೋದ್ರಿಂದ 5 4 20 ಅಪಾನ್ 5 ಮೈನಸ್ 8 ಅಪಾನ್ 5 ಹಾಗೆ ಬರ್ಕೊಂಡಿದೆ. ಇಲ್ಲಿ 12 ಅಪಾನ್ 5 ಹಾಗೆ ಬರ್ಕೊಂಡಿದೆ. ಇಲ್ಲಿ ಯಾವುದೇ ಗಣಿತ ಕ್ರಿಯೆ ಮಾಡ್ಲಿಕ್ಕಿಲ್ಲ, ಆದ್ರಿಂದ 12 ಅಪಾನ್ 5 ಹಾಗೆ ಬರ್ಕೊಂಡಿದೆ. ಈಕ್ವಲ್ಸ್ ಟು ಇಲ್ಲಿ ಛೇದದಲ್ಲಿ 5 ಇರೋದ್ರಿಂದ ಇದರ ಲಾಸ ತೆಗಿಬೇಕಾಗ್ತದೆ. 5 ಮತ್ತೆ 5ನ್ನು ಬರ್ಕೊಂಡು ಅದನ್ನ ಲಾಸ ತೆಗಿಬೇಕಾಗ್ತದೆ. ಅದನ್ನ 5ರಿಂದ ಭಾಗಿಸಿದಾಗ 5 ಒಂದ್ಲೆ 5 ಒಂದ್ಲೆ ಹೋಗ್ತದೆ. 5 ಗುಣಿಲೆ 1 ಗುಣಿಲೆ 1 ಅಂದ್ರೆ 5 ಒಂದ್ಲೆ 5, 5 ಒಂದ್ಲೆ 5, 5 ಲಾಸ ಬಂದಿದೆ. ಆ ಲಾಸ ಬಂದ 5ನ್ನ ಇಲ್ಲಿ ಬರ್ಕೊಂಡಿದೆ. ನಂತರ ಈ ಛೇದದಲ್ಲಿರುವ 5ರಿಂದ ಲಾಸಕ್ಕೆ ಭಾಗಿಸಿದಾಗ ಒಂದು ಉತ್ತರ ಬರ್ತದೆ. ಆ ಒಂದನ್ನ ಅಂಶದಲ್ಲಿರುವ 20ಗೆ ಗುಣಿಸಬೇಕಾಗ್ತದೆ. ಆದ್ರಿಂದ 20 ಇಂಟು 1 ಅಂತ ಬರೆದಿದೆ. ಮೈನಸ್ ಹಾಗೆ ಬರ್ಕೊಂಡಿದೆ. ಈ ಛೇದದಲ್ಲಿರುವ 5ರಿಂದ ಲಸಾದಲ್ಲಿರುವ 5ಕ್ಕೆ ಭಾಗಿಸಿದಾಗ ಅದಕ್ಕೂ ಉತ್ತರ 1 ಬರ್ತದೆ. ಆ ಒಂದನ್ನು ಅಂಶದಲ್ಲಿರುವ 8ಕ್ಕೆ ಗುಣಿಸಬೇಕಾಗ್ತದೆ. ಆದ್ದರಿಂದ 8 ಇಂಟು 1 ಅಂತ ಬರ್ಕೊಂಡಿದೆ. ನಂತರ 12 ಅಪಾನ್ 5 ಹಾಗೆ ಬರ್ಕೊಂಡಿದೆ. ಈಕ್ವಲ್ಸ್ ಟು 20 ಇಂಟು 1 20 ಬಂದಿದೆ. ಮೈನಸ್ ಹಾಗೆ ಬರ್ಕೊಂಡಿದೆ. 8 ಇಂಟು 1 8 ಬರ್ಕೊಂಡಿದೆ. ಅಪಾನ್ 5 ಬರ್ಕೊಂಡಿದೆ. 12 ಅಪಾನ್ 5 ಈಕ್ವಲ್ಸ್ ಟು ಪ್ಲಸ್ ಮೈನಸ್ ಮಾಡಿದಾಗ ಮೈನಸ್ ಬರ್ತದೆ, ಅಂದರೆ ಕಳಿಬೇಕಾಗ್ತದೆ. 20ರಲ್ಲಿ ಪ್ಲಸ್ 20ರಲ್ಲಿ ಮೈನಸ್ 8 ಕಳೆದಾಗ 12 ಬರ್ತದೆ. ಇದರಲ್ಲಿ ದೊಡ್ಡ ಸಂಖ್ಯೆ 20 ಆದ್ದರಿಂದ 20ಗೆ ಇರುವ ಪ್ಲಸ್ ಚಿಹ್ನೆಯನ್ನು ಇದಕ್ಕೆ ಕೊಡಲಾಗಿದೆ. ಅಪಾನ್ 5 ಹಾಗೆ ಬರ್ಕೊಂಡಿದೆ. ಈಗ ಎಡಭಾಗದಲ್ಲಿರುವ 12 ಅಪಾನ್ 5 ಬಲಭಾಗದಲ್ಲಿರುವ 12 ಅಪಾನ್ 5ಕ್ಕೆ ಸಮವಾಗಿದೆ. ಆದ್ದರಿಂದ ನಮ್ಮ ಉತ್ತರ 4 ಅಪಾನ್ 5 ಸರಿಯಾಗಿದೆ. ಸ್ಟೂಡೆಂಟ್ಸ್, ಇದು mathsmagnet YouTube channel. ನಿಮ್ಮ ಎಲ್ಲ ಗಣಿತದ ಉತ್ತರಗಳಿಗಾಗಿ ಈ ಯೂಟ್ಯೂಬನ್ನು ಸದಾ ನೋಡಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಯಾವುದೇ ಸಮಸ್ಯೆ ಇದ್ದರೂ ಕಾಮೆಂಟ್ ಮೂಲಕ ತಿಳಿಸಿ. ಎಲ್ಲ ಸಮಸ್ಯೆಗಳನ್ನು ನಾನು ಬಗೆಹರಿಸಲು ಸಂಪೂರ್ಣವಾಗಿ ಪ್ರಯತ್ನಿಸುತ್ತೇನೆ. ಧನ್ಯವಾದಗಳು.